ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಕುಸುಮ ಅವರು ಸತ್ಯನ ಮುಚ್ಚಿಟ್ಟಿದ್ರು. ತಾಂಡವ ಒಂದು ಸತ್ಯವನ್ನ ಆದೀಶ್ವರ್ ಮುಂದೆ ರಿವೀಲ್ ಮಾಡ್ತಿದ್ದಾರೆ. ತಾಂಡವೇ ಕೇಳ್ಕೊಂಡಿದ್ರು, ಯಾವುದೇ ಕಾರಣಕ್ಕೂ ನನ್ನ ಮತ್ತೆ ಭಾಗ್ಯ ಸಂಬಂಧ ಇಲ್ಲಿ ಬ್ರೋಗೆ ಗೊತ್ತಾಗಬಾರ್ದು, ಆದಿ ಬ್ರೋಗೆ ಅಂತ. ಹಾಗಾಗಿ ಇಲ್ಲಿ ಭಾಗ್ಯ ಕೂಡ ಸತ್ಯವನ್ನ ಹೇಳ್ಬಾರ್ದು ಅಂತ ಡಿಸೈಡ್ ಮಾಡಿಕೊಂಡು ಮನೆಯವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ಲು. ಅದೇ ಕಾರಣಕ್ಕೆ ಮನೆಯವರು ಕೂಡ ಆದಿ ಹತ್ರ ಯಾವುದೇ ವಿಷಯವನ್ನ ಕೂಡ ಹೇಳಲಿಕ್ಕೆ ಮುಂದಾಗಿರ್ಲಿಲ್ಲ. ಆದ್ರೆ ಇವತ್ತು ತಾಂಡವೇ ಸ್ವತಃ ಆದೀಶ್ವರ್ ಮುಂದೆ ತನ್ನ ನಿಜ ಮುಖ ಏನು ಅನ್ನೋದನ್ನ, ನಾನೇ ಭಾಗ್ಯ ಗಂಡ ಅನ್ನೋ ಸತ್ಯವನ್ನ ರಿವೀಲ್ ಮಾಡ್ತಿದ್ದಾರೆ. ಆ ಒಂದು ಸತ್ಯವನ್ನ ಕೇಳಿದ ನಿಜಕ್ಕೂ ಆದೀಶ್ವರ್ಗೆ ಶಾಕ್ ಆಗ್ತದೆ. ಇತ್ತ ಕಡೆ ಮಗಳು ಕಾಣಿಸ್ತಿಲ್ಲ ಅನ್ನೋ ನೋವಿನಲ್ಲಿ ನರಳದ ನರ್ ನರಳಾಡ್ತಾ ಇದ್ದಂತಹ ತಾಂಡವ್ ಮುಂದೆ ಬಂದು ಆದೀಶ್ವರ್ ಏನದು ಕೊಡ್ತಾ ಇದ್ದೀರಲ್ಲ, ತನ್ವಿನ ಹುಡುಕ್ಬೇಕಲ್ವಾ ಅಂತ ಹೇಳಿದಾಗ ತನ್ವಿ ಕಾಣಿಸ್ತಿಲ್ಲ ಅಂತ ಹರ್ಟ್ ಆಗಿರೋದು ಅವರ ಅಮ್ಮಂಗಿಂತ ಜಾಸ್ತಿ ಅವರಪ್ಪ ಅದ ನನಗೆ ಅನ್ನೋ ವಿಷಯವನ್ನ ಹೇಳ್ತಾರೆ. ಮಾತನ್ನ ಕೇಳಿ ಆದೀಶ್ವರ್ಗೆ ಶಾಕ್ ಆಗುತ್ತೆ. ನೀವು ಭಾಗ್ಯ ಗಂಡನ ಅಂತ ಕೇಳಿದಾಗ ಹೌದು ನಾನೇ ಕಣಯ್ಯ ಭಾಗ್ಯ ಗಂಡ ಅಂತ ಏಕವಚನದಲ್ಲಿ ಮಾತನಾಡ್ತಿದ್ದಾರೆ. ಜೊತೆಗೆ ಆ ಭಾಗ್ಯದಿಂದ ನನ್ನ ಬದುಕೆ ಹಾಳಾಗಿ ಹೋಯ್ತು, ನನ್ನಪ್ಪ ಅಮ್ಮ ಮಕ್ಕಳು ಎಲ್ಲರನ್ನ ಕೂಡ ಅವಳು ಕಿತ್ಕೊಂಡ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರ, ಭಾಗ್ಯ ಎಂತ ಕೆಲಸ ಮಾಡಿದಾರ ಅಂತಕ ಹೌದು ಅವಳು ಎಂತ ಕೆಲಸ ಮಾಡಿದಾಳೆ, ಆದ್ರೆ ಅವಳು ಮಾಡಿರೋ ಕೆಲಸಕ್ಕೆ ನಾನು ಸರಿಯಾಗೆ ಮಾಡಿದ್ದೀನಿ. ಅವಳಿಗೆ ಅವಳಿಗೆ ನಾನು ಕಡಿಮೆ ಕಾಟ ಕೊಟ್ಟಿಲ್ಲ, ಅವಳಿಗೆ ಎಂತೆಂಥ ಕಾಟ ಕೊಟ್ಟಿದ್ದೀನಿ ಗೊತ್ತಾ. ಅವಳಂದ್ರೆ ನನಗೆ ಇಷ್ಟನೇ ಇರಲಿಲ್ಲ, ಆದರೂ ಕೂಡ ನಮ್ಮಮ್ಮ ಅವಳ ಜೊತೆ ನನ್ನ ಮದುವೆ ಫಿಕ್ಸ್ ಮಾಡಿಸಿದ್ರು. ಆ ಎಮ್ಮೆ ಭಾಗ್ಯಂಗೆ ಓದೋಕೆ ಬರಲ್ಲ, ನನ್ನ ಸ್ಟೇಟಸ್ಗೆ ಅವಳು ಮ್ಯಾಚ್ ಆಗೋದಿಲ್ಲ, ಅದಕ್ಕಾಗಿ ಪ್ರತಿದಿನ ಕೂಡ ಅವಳನ್ನು ನೋಯಿಸ್ತಾ ಇದ್ದೆ. ಜೊತೆಗೆ ಒಂದಿನ ಬೇರೆ ಕಡೆ ಹೋಗಿ ಬಿಟ್ಟು ನನ್ನ ಬದುಕಿಗೆ ಮತ್ತೆ ಬರಬೇಡ ಅಂತ ಕೂಡ ಹೇಳಿ ಬಂದೆ. ಬಟ್ ಅವಳು ಸುಮ್ಮನೆ ಇರಲೇ ಇಲ್ಲ, ಮತ್ತೆ ನನ್ನ ಬದುಕಿಗೆ ಎಂಟ್ರಿ ಕೊಟ್ಲು. ಜೊತೆಗೆ ಮತ್ತೆ ನಾನು ಅವಳನ್ನು ಅವಮಾನ ಮಾಡೋಕೆ ಸಿದ್ಧ ಆದೆ. ಆದರೂ ಕೂಡ ನಮ್ಮಮ್ಮ ಅವಳನ್ನು ಓದಿಸಿದ್ರು. ಆದರೂ ನಂಗೆ ಅವಳು ಏನೇ ಮಾಡಿದ್ರು ಕೂಡ ಇಷ್ಟ ಆಗಲೇ ಇಲ್ಲ. ಜೊತೆಗೆ ಅವಳಿಗೆ ಡಿವೋರ್ಸನ್ನು ಕೊಡೋಕೆ ಮುಂದಾಯಿದ್ದೆ, ಆದರೆ ಡಿವೋರ್ಸ್ ಕೊಡೋಕೆ ಒಪ್ಕೊಳ್ಳಿಲ್ಲ. ಆಗ ನಾನು ಅವಳ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ, ಅವಳು ಕೂಡ ಒಪ್ಕೊಂಡ್ಲು. ಆದರೆ ಮತ್ತೊಮ್ಮೆ ಮನೆ ಬಿಟ್ಟು ಹೋಗೋದಲ್ಲ, ಡಿವೋರ್ಸ್ ಕೂಡ ಕೊಡೋದಿಲ್ಲ ಅಂತ ಹೇಳ್ಬಿಟ್ಲು. ಆಗ ನಾನು ಮನೇನ ಎರಡು ಭಾಗ ಕೂಡ ಮಾಡ್ದೆ, ಅದರಲ್ಲೂ ಕೂಡ ಜೀವಿಸಿದ್ರು. ಅಷ್ಟಾದರೂ ಕೂಡ ಅವಳು ಬುದ್ಧಿ ಕಲೀಲಿಲ್ಲ. ವೆಡ್ಡಿಂಗ್ ಆನಿವರ್ಸರಿ ದಿನ ನಂಗೆ ಇಷ್ಟನೇ ಇಲ್ಲ ಅಂತ ಅವಳ ಕಪಾಳಕ್ಕೆ ಬಾರಿಸಿ ಮನೆಯಿಂದ ಹೊರಗಡೆ ದಬ್ದೆ. ಆಗ ನನ್ನ ಅಪ್ಪ ಅಮ್ಮ ಎಲ್ಲರೂ ಕೂಡ ನನ್ಗೆ ಅವಳೇ ಬೇಕು, ಅವಳ ಜೊತೆನೇ ಇರ್ತೀನಿ ಅಂತ ಹೋದ್ರು. ಅದಕ್ಕೋಸ್ಕರ ನಾನೇ ಮನೆಯಿಂದ ಆಚೆ ಬಂದೆ. ಮನೆಯಿಂದ ಆಚೆ ಬರೋದು ಅಷ್ಟೇ ಅಲ್ಲದೆ ಇ ಎಮ್ ಐ ಕಟ್ತೆ, ಅವಳಿಗೆ ಕಾಟ ಕೊಟ್ಟೆ. ಇ ಎಮ್ ಐ ಕಟ್ಟೋ ಸಂದರ್ಭ ಕೂಡ ಬಂತು. ಅದಕ್ಕೋಸ್ಕರ ಅವಳು ಬೇಕಾದಷ್ಟು ಪೇಚಾಡಿದ್ಲು, ಅಲ್ಲೂ ಕೂಡ ಅವಳಿಗೆ ತೊಂದರೆ ಕೊಟ್ಟೆ ಅಂತ ಹೇಳಿ ತಾನು ಕೊಟ್ಟಿರೋ ಎಲ್ಲ ತೊಂದರೆನೂ ಕೂಡ ಹೇಳ್ತಿದ್ದಾರೆ. ಜೊತೆಗೆ ನಾನು ಹನಿನ ಮದುವೆ ಆಗಬೇಕಾಗಿತ್ತು, ಅದಕ್ಕೋಸ್ಕರ ಅವಳನ್ನ ಬಿಡಬೇಕಿತ್ತು. ಬಟ್ ಡಿವೋರ್ಸ್ ಕೊಡು ಅಂದರೆ ಕೊಡ್ತಾನೆ ಇರಲಿಲ್ಲ, ಆಟ ಆಡಿಸ್ತಾ ಇದ್ಲು. ಆಗ ಅವರಮ್ಮ ಸುನಂದ್ ಅವ್ರನ್ನ ಜೈಲ್ಗೆ ಹಾಕಿಸ್ತೀನಿ ಅಂತ ಹೆದರಿಸ್ದೆ. ಅವರು ಬಿಡುಗಡೆ ಮಾಡಬೇಕು, ಅವ್ರನ್ನ ಬಿಡುಗಡೆ ಮಾಡಿಸ್ಬೇಕು ಅಂದರೆ, ಅವ್ರು ಬಿಡುಗಡೆ ಆಗಬೇಕು ಅಂದರೆ ನೀನು ನನಗೆ ಡಿವೋರ್ಸ್ ಕೊಡಬೇಕು ಅಂತ ಕೇಳಿದೆ. ಆಗ ಭಾಗ್ಯ ನನಗೆ ಡಿವೋರ್ಸ್ ಕೊಟ್ಲು, ನನ್ನ ಹನಿ ಮದುವೆ ಆಯಿತು. ಬಟ್ ಅದಾದಮೇಲೂ ಕೂಡ ನಾನು ಅವಳಿಗೆ ಕಾಟ ಕೊಡೋದನ್ನು ನಿಲ್ಲಿಸಲಿಲ್ಲ ಅಂತ ಹೇಳಿ ತಾನೇನೋ ಒಂದು ದೊಡ್ಡ ಸಾಧನೆ ಮಾಡಿದಾಗೆ ತಾಂಡವ ಹೇಳ್ಕೊಡೋಕೆ ಮುಂದಾಗ್ತಾನೆ ಇರ್ತಾರೆ.
ಇದನ್ನೆಲ್ಲ ಕೇಳಿಸ್ಕೊಂಡಂತ ಆದೀಶ್ವರ್, ಸುಮ್ನಿರಾಯ, ಏನೋ ದೊಡ್ಡ ಮಹಾನ್ ಸಾಧನೆ ಮಾಡಿದೀನಿ ಅಂತ ಬೀಕೊಂಡು ಹೇಳ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಮಾನ ಮರ್ಯಾದೆ ಇಲ್ವಾ? ಮನುಷ್ಯನಾ ನೀನು? ಮೃಗ ಅಂತ ಹೇಳದ ಇಲ್ಲಿ ತಾಂಡವ್ ಮೇಲೆ ಫುಲ್ ಸಿಡಿದೇಳ್ತಿದ್ದಾರೆ ಆದೀಶ್ವರ್. ಅತ್ತ ಕಡೆ ತನ್ನ ಮಗಳು ಕಾಣಿಸ್ತಿಲ್ಲ ಅಂತ ಭಾಗ್ಯ ಕುಸುಮರು ಎಲ್ಲಾ ಕಡೆ ಹುಡುಕ್ತಿದ್ದಾರೆ ತನ್ವಿನ. ಈ ಕಡೆ ತನ್ಮಯ್ ಕೂಡ ಹುಡ್ಕೋದಕ್ಕೆ ಮುಂದಾಗ್ತಾನೆ. ಅಕ್ಕ ಇಲ್ಲಿ ಬಂದು ಎಲ್ಲಿ ಹೋಗೋಕ್ ಸಾಧ್ಯ ಅಂತ ಹೇಳಿ ಅನ್ಕೊಂಡಿದ್ದೆ. ಅಲ್ಲಿ ಕೆಳಗಡೆ ಅವನು ಕೊಟ್ಟಿದ್ದಂತ ಫ್ಲವರ್ ಬಿದ್ದಿರತ್ತ, ಅದನ್ನ ನೋಡಿದೆ, ಇದನ್ನ ನಾನು ಅಕ್ಕಂಗೆ ಕೊಟ್ಟಿದ್ದಲ್ವಾ, ಅಕ್ಕ ಇಲ್ಲೆಲ್ಲೂ ಇರಬಹುದು ಅಂತ ಅನ್ಕೊಂಡಂತ ತನ್ಮಯ್ ಅದೇ ಒಂದು ಮನೆಯಲ್ಲಿ ಇರ್ತಕ್ಕಂಥ ಅಕ್ಕನ್ನ ನೋಡೋದಕ್ಕೆ ಮುಂದಾಗ್ತಾನೆ. ಅವನು ಗೊತ್ತಿರೋದಲ್ಲ ಅಕ್ಕ ಅಲ್ಲೇ ಇರ್ತಾಳೆ ಅಂತ, ಏನಿರ್ದು ಇಲ್ಲೇನಾದ್ರೂ ಇರ್ಬೋದಾ ಅಂತ ನೋಡಿದಾಗ ಅಲ್ಲಿ ತನ್ವಿ ಇರೋದು ಗೊತ್ತಾಗತ್ತೆ. ತಕ್ಷಣ ಅಜ್ಜಿ ಮತ್ತೆ ಅಮ್ಮನ ಕುಕ್ಕೋತಾನೆ. ಅಮ್ಮ ಅಜ್ಜಿ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಅಲ್ಲಿ ತನ್ಮಯ ಪರಿಸ್ಥಿತಿಯನ್ನ ನೋಡಿ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾರೆ. Because ಪ್ರಜ್ಞೆ ತಪ್ಪಿ ಅಲ್ಲಿ ಮಲ್ಕೊಂಡಿರ್ತಾಳೆ. ನಂತರ ಎಚ್ಚರ ಮಾಡುವುದಕ್ಕೆ ಭಾಗ್ಯ ಟ್ರೈ ಮಾಡ್ತಾರೆ, ಬಟ್ ತನ್ವಿ ಎಚ್ಚರ ಆಗುವುದಿಲ್ಲ. ನಂತರ ಇಲ್ಲಿ ಕುಸುಮರು ಆದೀಶ್ವರ್ಗೆ ಕಾಲ್ ಮಾಡಿದ್ದೆ, ತನ್ವಿ ಸಿಕ್ಕಿದಾಳಪ್ಪ ಇಲ್ಲೇ ಇದ್ದಾಳೆ ಅಂದಾಗ ಸರಿ ಆಯ್ತು ಅಂತ ಹೇಳಿ ಆದಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಭಾಗ್ಯ ತನ್ನ ಮಗಳನ್ನ ಅಲ್ಲಿಂದ ಕರ್ಕೊಂಡು ಬಂದು ಚೇರ್ ಮೇಲೆ ಕೂರಿಸ್ತಾರೆ. ಪೊಲೀಸವರು ಅಷ್ಟರಲ್ಲಿ ಬರ್ತಾರೆ. ಈ ಕಡೆ ತನ್ವಿಗೆ ನೀರು ಹಾಕ್ತಿದ್ದಾಗೆ ಪ್ರಜ್ಞೆ ಬರುತ್ತೆ. ಏನಾಯ್ತು ಮಗಳೇ, ಏನದಲ್ಲ ಅಂತ ಕೇಳಿದಾಗ, ಅಮ್ಮ ನಾನು ಕೈ ತೊಳೆಯೋಕೆ ಅಂತ ಹೋಗಿದ್ದೆ, ಅಲ್ಲಿ ಯಾರೂ ಕೂಗ್ದಂಗಾಯ್ತು, ಯಾರು ಅಂತ ನೋಡ್ದೆ, ಆ ಮನೆಯಲ್ಲಿ ಯಾರೂ ಕೂಡ ಇರ್ಲಿಲ್ಲ. ಆಗ ಹಿಂಬದಿಯಿಂದ ಬಂದು ಯಾರೂ ನನ್ನ ಪ್ರಜ್ಞೆ ತಪ್ಪಿಸ್ಬಿಟ್ರು, ಆಮೇಲೆ ನನ್ಗೆ ಏನಾಯ್ತು ಅಂತ ಕೂಡ ಗೊತ್ತಾಗಿಲ್ಲ ಅಂದಾಗ ಇಲ್ಲಿ ಭಾಗ್ಯ ಶ್ರೇಷ್ಠಾನನ್ನೇ ನೋಡ್ತಿದ್ದಾಳೆ. Because ಇದೆಲ್ಲವನ್ನ ಕೂಡ ಮಾಡಿದ್ದು ಶ್ರೇಷ್ಠಾನೇ ಆಗಿದ್ದಾಳೆ. ಶ್ರೇಷ್ಠಾನೇ ಪ್ರಜ್ಞೆ ತಪ್ಪಿಸಿ ಆ ಮನೆಯಲ್ಲಿ ಮಲಗಿಸಿದ್ದು. ನನ್ನ ಮತ್ತೆ ತಾಂಡವ್ ನಡುವೆ ಬಿರುಕು ತರ್ತೀಯ, ಚಾಡಿ ಹೇಳ್ತೀಯ ಅನ್ನೋ ಒಂದು ಸಿಟ್ಟಿಗೆ. ಈ ಕಡೆ ಭಾಗ್ಯಗೆ ಗೊತ್ತಾಗುತ್ತೆ ಶ್ರೇಷ್ಠಾನೇ ಇದನ್ನೆಲ್ಲ ಮಾಡಿರ್ಬೋದು ಅಂತ. ಅದೇ ಕಾರಣಕ್ಕೆ ಶ್ರೇಷ್ಠ ನನಗೆ ಗೊತ್ತಿದೆ ನೀನೇ ಇದನ್ನೆಲ್ಲ ಮಾಡಿದ್ದು ಅಂತ, ಖಂಡಿತವಾಗ್ಲೂ ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ ಸುಮ್ ಸುಮ್ಮನೆ ಏನೇನೋ ಮಾತಾಡ್ಬೇಡ, ನನ್ಗೇನು ಮಾಡೇ ಇಲ್ಲ, ನನಗೇನು ಗೊತ್ತು ತನ್ವಿಗೆ ಈ ರೀತಿ ಆಗಿದೆ, ಯಾರೋ ಇದನ್ನ ಮಾಡಿದ್ದಾರೆ ಅಂತ ಅದನ್ನ ನನ್ನ ಮೇಲೆ ಹಾಕಿದ್ರೆ ಹೇಗೆ ಸಾಧ್ಯ ಅಂತ ಶ್ರೇಷ್ಠ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಕುಸುಮರು ಗೊತ್ತದೆ ನೀನೇ ಎಲ್ಲ ಮಾಡಿ ಸಾಕ್ಷಿ ಇಲ್ಲ ಅಂತ ಇಷ್ಟು ಮಟ್ಟಕ್ಕೆ ನಡ್ಕೋತಾ ಇದೆಯಾ, ಒಂದು ಪಕ್ಷ ಸಾಕ್ಷಿ ಸಿಕ್ಕಿದ್ರೆ ನಿನ್ನ ಕತೆ ಏನ್ ಮಾಡ್ತೀನಿ ಅಂತ ಗೊತ್ತಾ ಅಂತ ಕುಸುಮರು ಹೇಳ್ತಾರೆ. ನಂತರ ಪೊಲೀಸವ್ರು ಕೂಡ ಹೋಗ್ತಾರೆ. ಈ ಕಡೆ ತಾಂಡವ್ ಪರಿಸ್ಥಿತಿ ಹೇಳುತ್ತೀರೋದು ನೆಲದ ಮೇಲೆ ಬಿದ್ದುಬಿಟ್ಟಿದ್ದಾರೆ, ಪ್ರಜ್ಞೆ ತಪ್ಪಿ ಇದ್ರಿಂದ ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಕಿಶನ್ನೇ ಕರ್ಕೊಂಡು ಹೋಗಿ ರೆಸ್ಟೋರೆಂಟ್ ಅಲ್ಲಿ ಮಲಗಿಸ್ತಾರೆ. ನಂತರ ಎಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ಆದೀಶ್ವರ್ ಕಾಣಿಸ್ತಿಲ್ಲ. ಈ ಕಡೆ ಮ್ಯಾನೇಜರ್ನ ಕರೆದು ಮಾತನಾಡ್ತಾರೆ, ಕಿಶನ್ ಆದಿಬ್ರೋನ ನೋಡಿದ್ರ ಅಂತ. ಹೌದು ಆದಿ ಸರ್ ತುಂಬಾ ಸಿಟ್ಟು ಮಾಡ್ಕೊಂಡಿದ್ರು, ಕಾರಲ್ಲಿ ಹತ್ಕೊಂಡು ಹೋಗೇ ಬಿಟ್ರು, ನಾನು ಕೇಳಿದೆ ಬಟ್ ಏನನ್ನ ಕೂಡ ಹೇಳಲಿಲ್ಲ ಅವರು ಅಂದಾಗ ಏನಿದು ಆದಿ ಈ ರೀತಿ ಮಾಡೋದು ಎಷ್ಟು ಸರಿ ಅಂತ ಹೇಳಿ ಕುಸುಮವ್ರು ಅನ್ಕೋತಿದ್ದಾರೆ. ಈ ಕಡೆ ಕಾಲ್ ಕೂಡ ರಿಸೀವ್ ಮಾಡ್ತಿಲ್ಲ. ಈ ಕಡೆ ಸರಿ ಆಯ್ತು ನಾವೇನ್ ಮಾಡೋದು, ಹೊರಡೋಣ ಇಲ್ಲಿಂದ ಅಂತ ಕುಸುಮವ್ರು ಹೇಳಿದಾಗ, ಬೇಡ ನಾವೀಗೇನಾದ್ರೂ ಹೊರಟ್ರೆ ಸರಿ ರಾತ್ರಿನ ಸೇರ್ಬೇಕಾಗತ್ತೆ, ಅದಕ್ಕೋಸ್ಕರ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ಗೆ ಹೊರಟು ಬಿಡೋಣ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಾಗೆ ಆದಿ ಎಲ್ಲಿ ಹೋಗಿರ್ಬೋದು, ಯಾಕೆ ಆದಿ ಇಲ್ಲಿಂದ ಹೊರಟೋದ್ರು, ಹಾಗಿದ್ರೆ ಆದಿ ಅವ್ರಿಗೆ ಗೊತ್ತಾಗ್ಬಾರ್ದು ಸೀಕ್ರೆಟ್ ಏನಾದರೂ ಗೊತ್ತಾಗೋಯ್ತಾ? ನಾನು ಅನ್ಕೊಂಡಾಗೆ ತಾಂಡವ್ ಮತ್ತೆ ಭಾಗ್ಯ ಗಂಡ ಹೆಂಡತಿ ಅನ್ನೋ ವಿಷಯ ಗೊತ್ತಾಯ್ತಾ? ನಾನು ಇಲ್ಲಿಗೆ ಅದನ್ನೇ ಅನ್ಕೊಂಡು ಬಂದೆ, ಅದೇ ಆಗಿದೆ ಅಂದರೆ ಖಂಡಿತ ನನ್ನ ಪ್ಲಾನ್ ವರ್ಕೌಟ್ ಆಗಿದೆ ಅಂತಾನೆ ಅರ್ಥ ಅಂತ ಅಂದ್ಕೊಂಡು ರೂಮಿಗೆ ಬರ್ತಾರೆ. ಅಲ್ಲಿ ನೋಡಿದ್ರೆ ತಾಂಡವ್ ಮತ್ತಲ್ಲಿ ಕುಡ್ದು ಮಾತನಾಡ್ತಿದ್ದಾರೆ. ಮಾತುಗಳಂತೂ ಶ್ರೇಷ್ಠಾಗೆ ಭಯ ಹುಟ್ಟಿಸ್ತದೆ, ಅಷ್ಟು ಮಟ್ಟಕ್ಕೆ ಮಾತಾಡ್ತಿದ್ದಾರೆ. ಜೊತೆಗೆ ಈತ ಕಡೆ ಆದಿಯವರಂತೂ ಸೆಟ್ ಮಾಡಿಕೊಂಡು ಕಾರಲ್ಲಿ ಹೋಗ್ತಿದ್ದಾರೆ. ಎಲ್ಲರೂ ಅನ್ಯಾಯ ಮಾಡಿಬಿಟ್ರು, ಗೆಳತಿ ಭಾಗ್ಯ ಅವರು ಎಲ್ಲರೂ ಮೋಸ ಮಾಡಿದ್ರು, ಬ್ರದರ್ ಅಂತ ಅನ್ಕೊಂಡಿದ್ದ ತಾಂಡವ್ ಇಂಥ ನೀಚನ, ಭಾಗ್ಯ ಗಂಡನ, ನಿಜಕ್ಕೂ ಯಾಕೆ ಈ ವಿಷಯ ಎಲ್ಲ ನನ್ನ ಹತ್ರ ಮುಚ್ಚಿಟ್ರು? ನಿಜಕ್ಕೂ ಇದನ್ನ ಸಹಿಸೋಕಾಗ್ತಿಲ್ಲ. ಭಾಗ್ಯ ಫ್ರೆಂಡು ಅಂತ ಹೇಳ್ಕೊಂಡು ಇಂಥ ದೊಡ್ಡ ವಿಷಯನೇ ನನ್ನ ಹತ್ರ ಮುಚ್ಚಿಟ್ಬಿಟ್ರಲ್ಲ ಗೆಳತಿ, ನೀನು ಕೂಡ ನಿಜವಾಗ್ಲೂ ನನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ತುಂಬ ಅಂದರೆ ತುಂಬ ಸಿಟ್ಟು ಮಾಡಿಕೊಂಡು ಕಾರನ್ನ ಓಡಿಸ್ಕೊಂಡು ಹೋಗ್ತಿರ್ತಾರೆ. ಅದೇ ಒಂದು ಸಿಟ್ಟಲ್ಲಿ ಇದ್ದಂಥ ಆದೀಶ್ವರ್ ಕಾರ್ಗೆ ಎದುರುಗಡೆಯಿಂದ ಬಂದಂಥ ಒಂದು ಟ್ರಕ್ ಗುದ್ದೆ ಬಿಡುತ್ತೆ. ಆದೀಶ್ವರ್ ಅವರ ಕಾರ್ ಆಕ್ಸಿಡೆಂಟ್ ಆಗತ್ತೆ. ಕೊನೆಗೂ ಅಲ್ಲಿ ಆದೀಶ್ವರ್ ಅವರನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ನಂತರ ಅವರ ಫೋನಿನ ಮುಖಾಂತರ ಇಲ್ಲಿ ಕಿಶನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಆದಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಈ ಕಡೆ ಭಾಗ್ಯ ಹಾಗೆ ತಾಂಡವ್, ಶ್ರೇಷ್ಠ, ಕುಸುಮ ಅವ್ರು ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಕನಿಕಾ, ಮೀನಾಕ್ಷಿ ಹಾಗೆ ಕಾಮತ್ ಅವ್ರು ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಅಲ್ಲಿ ಆದಿಯವರ ಪರಿಸ್ಥಿತಿ ತುಂಬಾ ಸೀರಿಯಸ್ ಆಗಿದೆ, ತುಂಬಾನೇ ಬ್ಲಡ್ ಲಾಸ್ ಆಗಿದೆ. ಈ ಕಡೆ ಭಾಗ್ಯ ಬ್ಲಡ್ ಗ್ರೂಪ್ ಸೇಮ್ ಆಗಿರುವುದರಿಂದ ಭಾಗ್ಯನೇ ಆದಿ ಅವರಿಗೆ ಬ್ಲಡ್ ಕೊಟ್ಟು ಪ್ರಾಣ ಉಳಿಸೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ತಾಂಡವ್ಗೆ ರಾತ್ರಿ ಏನಾಯ್ತು ಅಂತ ಕೂಡ ಗೊತ್ತಿಲ್ಲ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಮಾಡಿದಂತಹ ಆ ಒಂದು ಎಡವಟ್ಟು, ತನ್ವಿಯನ್ನ ಕಿಡ್ನಾಪ್ ಮಾಡಿದ್ದು, ಆ ಒಂದು ವಿಷಯಕ್ಕೆ ಇಲ್ಲಿ ಭಾಗ್ಯನೂ ಕೂಡ ರೊಚ್ಚು ಗೆದ್ದಿದ್ರು. ಅದೇ ಕಾರಣಕ್ಕೆ ಪೊಲೀಸರು ಕೂಡ ಬಂದು ಶ್ರೇಷ್ಠನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ. ಜೊತೆಗೆ ಇಲ್ಲಿ ತಾಂಡವ್ ಕೂಡ ಅರೆಸ್ಟ್ ಆಗೋ ಸಾಧ್ಯತೆ ಇದೆ. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಅವರಿಗೆ ಪ್ರಜ್ಞೆ ಬರುತ್ತಾ, ಆದೀಶ್ವರ್ ಸೇಫ್ ಆಗ್ತಾರೆ. ಈ ಕಡೆ ಶ್ರೇಷ್ಠ ಕೈಗೆ ಕೋಳ ಹಾಕಿಸ್ತಾಳೆ ಭಾಗ್ಯ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.